ಹೊನ್ನ ಕಿರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ಪೂರ್ಣಿಮಾ ಗಾಯಕ್ವಾಡ್. ಬಸವನ ಬಾಗೇವಾಡಿ ನಗರದಲ್ಲಿ ಡಾಕ್ಟರ್ ಶ್ರೀ ಮುರುಘ ರಾಜೇಂದ್ರ ಮಹಾಸ್ವಾಮಿಗಳು ಮುಗುಳುಕೋಡ ಹಾಗೂ ಜಿಡಗಾ ಮಠ ಇವರ ಬಸವನ ಬಾಗೇವಾಡಿ ನಗರದಲ್ಲಿರುವ ಮುಗುಳುಕೋಡ ಮಠಕ್ಕೆ ಭೇಟಿ ನೀಡಿದರು. ಶ್ರೀಗಳಿಗೆ ಯಲ್ಲಾಲಿಂಗ ಮಠದ ಗುರುಗಳು ಹಾಗೂ ಮಠದ ಭಕ್ತರು ಡೊಳ್ಳು ಬಾರಿಸುತ್ತಾ ಪೂಜ್ಯರನ್ನು ಪುಷ್ಪಾರ್ಚನೆ ಮಾಡಿ ಭಕ್ತಿಪೂರ್ವಕವಾಗಿ ಬರಮಾಡಿಕೊಂಡರು. ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಮಠವನ್ನೆಲ್ಲ ವೀಕ್ಷಣೆ ಮಾಡಿ ಮಠದ ಆವರಣ ಅಭಿವೃದ್ಧಿಯನ್ನು ಗಮನಿಸಿ ಯಲ್ಲಾಲಿಂಗ ಮಠವು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದು ನೋಡಿ ಸಂತೋಷಪಟ್ಟರು. ನಂತರ ಮುರುಘರಾಜೇಂದ್ರ ಸ್ವಾಮೀಜಿ ಈಗ ಇರುವ ಯಲ್ಲಾಲಿಂಗ ಗುರುಗಳು ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಪೂಜ್ಯರು ಹಾಗೂ ಸದ್ಭಕ್ತರು ಪೂಜ್ಯರ ಪಾದಪೂಜೆ ನೆರವೇರಿಸಿ ಸಕಲ ಸದ್ಭಕ್ತರು ಜಯಘೋಷಣೆ ಕೂಗಿದರು. ಮುರುಘರಾಜೇಂದ್ರ ಪೂಜ್ಯರು ಆಶೀರ್ವಚನ ನೀಡಿದರು. ಮಠವು ನಮ್ಮ ನೂರಾರು ಮಠಗಳಲ್ಲಿ ಅತ್ಯಂತ ಅಭಿವೃದ್ಧಿಯನ್ನು ಹೊಂದಿದೆ. ಎಲ್ಲಾ ಭಕ್ತರು ಪೂಜ್ಯರ ಆಶೀರ್ವಾದ ಪಡೆದರು. ನಂತರ ಮುರುಘರಾಜೇಂದ್ರ ಪೂಜ್ಯರು ಬಸವನ ಬಾಗೇವಾಡಿಗೆ ಆಗಮಿಸಿದ್ದು ಯಲ್ಲಾಲಿಂಗ ಮಠದ ಪೂಜ್ಯರು ನಮ್ಮೆಲ್ಲರ ಸುದೈವ ಎಂದರು. ಕಾರ್ಯಕ್ರಮದಲ್ಲಿ ಪೂಜ್ಯರು, ಊರಿನ ಮುಖಂಡರು, ಹಲವಾರು ಭಕ್ತರು ಉಪಸ್ಥಿತರಿದ್ದರು. ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಹೊನ್ನ ಕಿರಣ ನ್ಯೂಸ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.
ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೋ ಫಲಸಾರ ಭಕ್ಷಿತಮ ಉಮಾ ಶಾಶ್ವತಮ್ಮ ಶಾಂತಮ್ಮ ಚೈತನ್ಯಮ ಚಿದ್ ಭಸ್ಮಂ ಭಸ್ಮಂ ಧರ್ಮೇ ಪರಮಾನಂದ ಸರ್ಭ್ಯಂ ಪರಿಪೂರ್ಣ ದಿಗಂತರಂ ಗರಣಗಂಧಂ ಕೃಪಯಾ ಪರಮೇಶ್ವರ ಗಂಧಂ ಧರ್ಮ ಕರ್ಪೂರಗಂ ಸಂಸಾರ ಭಜಮ ಕರ್ಪೂರ ದೀಪಂ ದಶಮೇ ನರಹೋಮ ನಮ ಶಿವಾಯ ಶಾಂತಾಯ ಕಲ್ಯಾಣಪದೇ ಗಿರಿಜಾಪತಿ ನಮಸ್ಕಾರಂ ಪರಮೇ ನಾಪ ಸೋಮೋಸುತೆ ನಮ ಶಿವಾಯ ಶಾಂತಾಯ ಕಲ್ಯಾಣಪದೇ ಗಿರಿಜಾಪತಿ ನಮಸ್ಕಾರಂ ಪರಮೇ ಯಜ್ಞೇನ ಯಜ್ಞಮೈದಂತು ದೇವಾಸನ ಧರಿಮಾನ ಪ್ರಥಮಾನ ಜನಮಹಿಮಾನ ಸಜಂತೆ ಯತ್ರ ಪೂರ್ವೇ.
ಭಕ್ತಿಯಿಂದ ತಾವೆಲ್ಲರೂ ಇಲ್ಲಿ ಕಾಯ್ದುಕೊಂಡು ಕುಂತು ಇವತ್ತು ಮಹಾಪೂಜೆ ಕಾರ್ಯಕ್ರಮವನ್ನು ಈಡೇರಿಸಿರ್ತಕ್ಕಂಥದ್ದು ನನಗೆ ಭಾಳ ಸಂತೋಷವನ್ನು ತಂದಿರುವಂಥದ್ದು. ನಮ್ಮ ಬಸವನ ಬಾಗೇವಾಡಿ ಮಹಾರಾಜರು ಎಷ್ಟು ಸಮರ್ಪಕವಾದಂಥ ಗುರುಗಳ ಶಿಷ್ಯರು ಗುರು ಪರಂಪರೆಯನ್ನು ತಲೆ ಮೇಲೆ ಹೊತ್ಕೊಂಡು ಗುರುವಿನ ಕೀರ್ತಿಯನ್ನು ಮೆರೆಸ್ತಕ್ಕಂಥ ಪ್ರಾಮಾಣಿಕ ಸೇವೆಯನ್ನು ಮಾಡ್ತಾ ಇದ್ದಾರೆ ಅಂದರೆ, ಬಹುಶಃ ನಾವು ಹಿಂದೆ ನಮ್ಮ ದೊಡ್ಡ ಗುರುಗಳು ಇದ್ದಂಥ ಸಂದರ್ಭದಲ್ಲಿ ಕೋಳಿಗುಡ್ಡದ ಆನಂದ ಮಹಾರಾಜರು ಅಂತ ಆಗಿ ಹೋದರು. ಕೋಳಿಗುಡ್ಡದ ಆನಂದ ಮಹಾರಾಜರು ಗುರುಗಳಿಗೆ ಎಷ್ಟು ಶ್ರದ್ಧೆಯಿಂದ ನಡ್ಕೊತಿದ್ರು, ಎಷ್ಟು ಅವರು ಸೇವೆಯನ್ನು ಮಾಡ್ತಿದ್ರು, ಎಷ್ಟು ಮುಗಿದ ಕೈ ಬಾಗಿದ ತಲೆ, ಎಷ್ಟು ಗುರುಗಳಿಗೆ ಒಂದು ನಯ ವಿನಯದಿಂದ ಅವರು ನಡ್ಕೋತಿದ್ರು ಅಂದರೆ, ಒಬ್ಬ ಶಿಷ್ಯನಾದಂಥವ, ಒಬ್ಬ ಭಕ್ತನಾದಂಥವ ಗುರುಗಳಿಗೆ ಹೇಗೆ ನಡ್ಕೋಬೇಕು ಅಂತ ನಾವು ಏನಾದರೂ ತಿಳ್ಕೋಬೇಕು ಅಂತಂದರೆ ಆನಂದ ಮಹಾರಾಜರ ಜೀವನ ನೋಡಿದ್ರೆ ಸಾಕು, ಒಬ್ಬ ಶ್ರೇಷ್ಠ ಶಿಷ್ಯ ಗುರುವಿಗೆ ಹೇಗೆಲ್ಲ ನಡ್ಕೊತಾನೆ ಅನ್ನೋದು ಅದು ಆನಂದ ಮಹಾರಾಜರ ಜೀವನದಿಂದ ಗೊತ್ತಾಗ್ತಿತ್ತು. ಹಾಗೆ ಅವತ್ತಿನ ಕಾಲದ ಯಲ್ಲಾಲಿಂಗ ಪ್ರಭುಗಳ ದೇವಸ್ಥಾನ ಎಷ್ಟು ದೊಡ್ಡದಿದೆ, ಅವ್ರದ್ದು ಕೂಡ ದೇವಸ್ಥಾನ ಅಷ್ಟೇ ದೊಡ್ಡದಿದೆ. ಅಂದರೆ ಗುರುಗಳಿಗೆ ಸಮರ್ಪಕವಾಗಿ ನಡ್ಕೊಂಡ್ರೆ ಆ ಶಿಷ್ಯನು ಕೂಡ ಗುರು ಆಗ್ತಾನೆ ಅನ್ನೋದಕ್ಕೆ ಇವತ್ತು ಆನಂದ ಮಹಾರಾಜರ ಇತಿಹಾಸವನ್ನೇ ನಾವು ಅವಲೋಕನೆಯನ್ನು ಮಾಡಿದ್ರೆ ಗೊತ್ತಾಗ್ತದೆ. ಹಾಗೆ ಇವತ್ತು ನಮ್ಮ ಬಸವನ ಬಾಗೇವಾಡಿ ಮಹಾರಾಜರು ಅಂದಿನ ಕಾಲದ ಆ ಗುರುಗಳ ಕೈಯಾಗ ಆನಂದ ಮಹಾರಾಜರು ಎಷ್ಟು ಶ್ರೇಷ್ಠವಾದಂಥ ಶಿಷ್ಯರಾದರೂ, ಇವತ್ತಿನ ಕಾಲದ ಎರಡನೇ ಆನಂದ ಮಹಾರಾಜರು ಅಂದರೆ ನಿಮ್ಮ ಬಸವನ ಬಾಗೇವಾಡಿಯ ಮಹಾರಾಜರು. ಅಷ್ಟು ಮುಗ್ಧ ಜೀವಿ, ಏನು ಗೊತ್ತಿಲ್ಲ, ಏಚು ಪೇಚು, ಮತ್ತೊಬ್ಬರಿಗೆ ಕೆಟ್ಟ ಬಯಸ್ತಕ್ಕಂಥ ಭಾವನೆ ಇಲ್ಲ, ಇನ್ನೊಬ್ಬರಿಗೆ ಯಾವುದೇ ರೀತಿ ಮನಸ್ಸು ನೋಯಿಸ್ತಕ್ಕಂಥ ಒಂದು ಭಾವ ಇಲ್ಲ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ತಮಗೆ ಸರಿ ಅನ್ನಿಸ್ತು ಅಂದರೆ ಅಲ್ಲಿ ನಿಂದಿರ್ತಾರೆ, ಇಲ್ಲದೇ ಇದ್ದರೆ ಸೈಡ್ ಸರಿದು ಹೋಗ್ಬಿಡ್ತಾರೆ. ಹಾಗೆ ಇವತ್ತು ಒಬ್ಬ ಈ ಮಹಾಮಠದ ಶ್ರೇಷ್ಠ ಮಹಾರಾಜರನ್ನು ಹೊಂದಿರತಕ್ಕಂಥ ಬಸವನ ಬಾಗೇವಾಡಿ ಭಕ್ತರು ನಿಜವಾಗಿ ಕೂಡ ಪುಣ್ಯವಂತರು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಬಸವನ ಬಾಗೇವಾಡಿಗೆ ಸಿದ್ದರಾಮ ಶಿವಯೋಗಿಗಳ ವಾಣಿಯಾಗಿತ್ತು. ಈ ಮಠ ಬಹಳ ದೊಡ್ಡ ಮಠ ಆಗ್ತದೆ, ಈ ಮಠ ಬಹಳ ಎತ್ತರ ಒಂದು ಕೀರ್ತಿಯನ್ನು ಪಡೀತದೆ ಅಂತ. ಬಹುಶಃ ಈ ಭಾಗದಲ್ಲಿ ಅನೇಕ ದೊಡ್ಡ ದೊಡ್ಡ ಮಠಾಧೀಶರು, ಜಗದ್ಗುರುಗಳು ಯಾರೇ ಬಂದರೂ ಕೂಡ ಬಸವನ ಬಾಗೇವಾಡಿ ಮಠಕ್ಕೆ ಎಲ್ಲರೂ ಕೂಡ ಬಂದು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಇವತ್ತು ಒಂದು ಕೀರ್ತಿ ಗುರುಗಳ ಆಶೀರ್ವಾದದಿಂದ ಗಗನೆತ್ತರಕ್ಕೆ ಏರಲಿ. ಇಲ್ಲಿ ಸೇರಿರುವಂಥ ಎಲ್ಲ ಭಕ್ತರ ಭಕ್ತಿ, ಶ್ರದ್ಧೆ, ಅಭಿಮಾನ ಈ ಮಠದ ಮೇಲೆ ಸದಾಕಾಲ ಇರಲಿ. ಬಸವಣ್ಣನವರಿಂದ ಬಾಗೇವಾಡಿಯ ಹೆಸರು ಯಾವ ಥರ ಗಗನಕ್ಕೇರಿದೆಯೋ ಅದೇ ಥರ ಇವತ್ತು ಸಿದ್ದರಾಮ ಶಿವಯೋಗಿಗಳು ಯಲ್ಲಾಲಿಂಗ ಪ್ರಭುಗಳ ಆಶೀರ್ವಾದದಿಂದ ಇಡೀ 360 ಮಠಗಳಲ್ಲಿ ಬಾಗೇವಾಡಿ ಮಠ ಅತ್ಯಂತ ಕೀರ್ತಿವಂತ ಮಠ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾದಂಥ ಈ ಸಮಾರಂಭ ಭಾಳ ಭಕ್ತಿಯಿಂದ ಕೂಡಿರುವಂಥ ಸಮಾರಂಭ. ನಿಮ್ಮೆಲ್ಲರಿಗೂ ಶ್ರಾವಣ ಮಾಸ ಅದು ಭಾಳ ವಿಶೇಷವಾದಂಥ ಶ್ರಾವಣ ಮಾಸ ಅಂದರೆ ನಾವೆಲ್ಲರೂ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನು ಮಾಡುವಂಥದ್ದು. ಹಾಗಾಗಿ ಈ ಬರುವಂಥ ಶ್ರಾವಣ ಏನು ಕೂಡಿರುವಂಥ ಶ್ರಾವಣ ಇದೆ, ಈ ಶ್ರಾವಣ ಮಾಸದ ಒಂದು ಪುಣ್ಯ ನಿಮ್ಮೆಲ್ಲರಿಗೂ ಗುರುಗಳು ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರಿಗೂ ಗುರುಗಳು ಒಳ್ಳೆಯ ಐಶ್ವರ್ಯ ಸಂಪತ್ತು ಜೊತೆಗೆ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯವನ್ನು ಕೊಡಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಇಲ್ಲಿ ಸೇರಿ.